ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿ ವೀಕ್ಷಕ ಬಾಂಧವರಿಗೆಲ್ಲ ಮಾರ್ಗಶಿರ ಮಾಸದ ಎಳ್ಳು ಅಮಾವಾಸ್ಯೆಯ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ ಬನ್ನಿ, ಈ ಎಳ್ಳು ಅಮಾವಾಸ್ಯೆಯ ವಿಶೇಷತೆಗಳೇನು, ಅದರಲ್ಲೂ ಈ ಎಳ್ಳು ಅಮಾವಾಸ್ಯೆ ಸೋಮವಾರ ನಡೀತಾ ಇರೋದು, ಅದರ ಮಹತ್ವವೇನು, ಏನನ್ನ ಪೂಜೆಯನ್ನು ಮಾಡಿದರೆ ನಮ್ಮ ಸರ್ವ ಸಂಕಷ್ಟಗಳಿಂದಲೂ ಮುಕ್ತಿಯನ್ನು ಹೊಂದಬಹುದು, ಯಾವ ಕಾರಣಕ್ಕೋಸ್ಕರ ಈ ಸೋಮಾವತಿ ಅಮಾವಾಸ್ಯೆಯೆಂದು ವಿಶೇಷವಾಗಿ ಆರಾಧನೆಯನ್ನು ಪಡೆಯಲ್ಪಡುತ್ತದೆ. ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ವಿಶೇಷವಾಗಿ ತಿಳಿದುಕೊಳ್ಳೋಣ ಮತ್ತು ಇದರ ಆರಾಧನೆ ಮತ್ತು ಮಹತ್ವವನ್ನು ನಾವು ಆಚರಿಸಿ ಇದರ ವಿಶೇಷ ಫಲಗಳನ್ನು ನಾವು ಪಡೆದು ಧನ್ಯರಾಗೋಣ. ಸೋಮಾವತಿ ಅಮಾವಾಸ್ಯೆಯು 30ನೇ ತಾರೀಕು ಡಿಸೆಂಬರ್ 2024 ಬ್ರಾಹ್ಮಿ ಮುಹೂರ್ತ ಪ್ರಾತಃ ಕಾಲದಲ್ಲಿ 4:01 ಪ್ರಾರಂಭವಾಗಿ ಮರುದಿನ ಮಂಗಳವಾರ 31ನೇ ತಾರೀಕು ಡಿಸೆಂಬರ್ 2024 ಪ್ರಾತಃ ಕಾಲ 3:58 ಮುಕ್ತಾಯಗೊಳ್ಳಲಿದೆ ವೀಕ್ಷಕರೇ. ಆದ್ದರಿಂದ ನಾವು ಈ ಸೋಮವಾರ, ಅದರೊಳಗೂ ವಿಶೇಷವಾಗಿ ಪ್ರಾತಃ ಕಾಲ ವೃಶ್ಚಿಕ ಲಗ್ನದಲ್ಲಿ ಈ ಅಮಾವಾಸ್ಯೆಯು ಪ್ರಾರಂಭವಾಗ್ತಾ ಇದೆ. ಈ ವೃಶ್ಚಿಕ ಲಗ್ನದಲ್ಲಿ ಪ್ರಾರಂಭವಾಗಿದ್ದರಿಂದ ಇಡೀ ದೇಶದ ಮೇಲೆ, ಜಾಗತಿಕವಾಗಿ ಮತ್ತು ನಮ್ಮಗಳ ಮೇಲೆ ಯಾವ ರೀತಿಯಿಂದ ಈ ಸೋಮಾವತಿ ಅಮಾವಾಸ್ಯೆ ಪ್ರಭಾವವನ್ನು ಬೀರಲಿದೆ. ಈ ಸೋಮಾವತಿ ಅಮಾವಾಸ್ಯೆಯೆಂದು ನಾವು ಏನನ್ನ ಆರಾಧನೆಯನ್ನು ಮಾಡಿದರೆ ಎಲ್ಲ ದುಷ್ಫಲಗಳಿಂದ ಹೊರಗಡೆ ಬರಬಹುದು. ಬನ್ನಿ, ಎಲ್ಲದನ್ನ ವಿಸ್ತಾರವಾಗಿ ತಿಳಿದೋಣ. ಈ ಸೋಮಾವತಿ ಅಮಾವಾಸ್ಯೆಯು ಮೂಲ ನಕ್ಷತ್ರದ ಪ್ರಥಮ ಪಾದದಲ್ಲಿ ಪ್ರಾರಂಭ ಆಗ್ತಾ ಇದೆ. ಎಷ್ಟು ವಿಶೇಷ ಗೊತ್ತಾ ವೀಕ್ಷಕರೇ? ಮೂಲ ನಕ್ಷತ್ರ ಸೋಮವಾರ, ಅದರೊಳಗೂ ಎಳ್ಳು ಅಮಾವಾಸ್ಯೆ ಅಂತಂದು ನಮ್ಮ ದಕ್ಷಿಣ ಭಾರತದಲ್ಲಿ ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ರೈತಾಪಿ ವರ್ಗದವರೆಲ್ಲ ಈ ದಿನ ಭೂಮಿ ಪೂಜೆಯನ್ನು ಮಾಡ್ತಾರೆ ವೀಕ್ಷಕರೇ. ಈ ಭೂಮಿ ಪೂಜೆಯನ್ನು ಈ ಸೋಮಾವತಿ ಅಮಾವಾಸ್ಯೆ ಎಂದು ಮಾಡುವುದರಿಂದ ವಿಶೇಷವಾಗಿ ಫಸಲನ್ನು ಕೊಡುವಂಥ ತಾಯಿ ಭೂಮಿ ಅನುಗ್ರಹವನ್ನು ಮಾಡ್ತಾಳೆ. ಎಷ್ಟೋ ರೈತಾಪಿ ಜನರು ಹೇಳ್ತಾ ಇರ್ತಾರೆ, ನಾವು ಎಷ್ಟೇ ಒಂದು ಭೂಮಿಗೆ ಹಾಕ್ತಾ ಇದ್ರೂ ಕೊನೆಯ ಟೈಮ್ನಲ್ಲಿ ಫಸಲುಗಳೆಲ್ಲ ನಾಶ ಆಗೋಗ್ಬಿಡ್ತು, ಆ ಪಕ್ಷಿಗಳು, ಆ ಜೀವ ಕ್ರಿಮಿಕೀಟಗಳಿಂದ ಎಲ್ಲ ನಾವು ಬೆಳೆದಿದ್ದು ಎಲ್ಲವೂ ಹಾಳಾಯಿತು ಗುರುಗಳೇ, ಇದಕ್ಕೆ ಏನು ಮಾಡಬೇಕು? ಏಕೆಂದರೆ ಪಾಪ ನಮಗೆಲ್ಲ ಅತ್ಯಂತ ದುಃಖ ಆಗುತ್ತೆ. ಏಕೆಂದರೆ ಅತ್ಯಂತ ಅಷ್ಟು ತಿಂಗಳಾನುಗಟ್ಟಲೆ ಆ ರೈತ ಬೆವರು ಸುರಿಸಿ ಬೆಳೆದಿರ್ತಾನೆ ಆ ಬೆಳೆಯನ್ನು. ಕೊನೆಯಲ್ಲಿ ಯಾಕಪ್ಪ ಹಿಂಗಾಗುತ್ತೆ?
ಹಾಗೆ ಅದಕ್ಕೆಲ್ಲ ಕೆಲವೊಂದು ಭೂಮಿನಲ್ಲಿ ರಾಹುಗ್ರಸ್ತ ದೋಷಾದಿಗಳು ಇರೋದ್ರಿಂದ ಆ ರೀತಿಯಿಂದ ಪ್ರಭಾವಗಳು ಕಾಣ್ತಾ ಇರುತ್ತೆ. ಆದ್ದರಿಂದ ಈ ಎಲ್ಲ ದೋಷಗಳಿಂದ ಮುಕ್ತಿ ಆಗಬೇಕಂದ್ರೆ ಈ ಸೋಮಾವತಿ ಅಮಾವಾಸ್ಯೆಯಂದು ವಿಶೇಷವಾಗಿ ಅಷ್ಟ ದಿಕ್ಕಿಗಳನ್ನಲ್ಲೂ ತನ್ನ ಭೂಮಿಯಲ್ಲಿ, ತನ್ನ ವ್ಯವಸಾಯ ಕ್ಷೇತ್ರದಲ್ಲಿ ಅಷ್ಟ ದಿಕ್ಕುಗಳನ್ನಲ್ಲೂ ಸಹ ವಿಶೇಷವಾಗಿ ಅಲ್ಲೇ ಆ ಭೂಮಿಯಲ್ಲಿ ಅಡುಗೆಯನ್ನು ಮಾಡಿ ಅದಕ್ಕೆ ಸ್ವಲ್ಪ ಎಳ್ಳನ್ನು ಸಹ ಮಿಶ್ರಣವನ್ನು ಮಾಡಿ ಅಷ್ಟ ದಿಕ್ಕಿಗಳು ಸಹ ಬಲಿಯನ್ನು ಕೊಟ್ಟು ನಂತರ ಕೂಷ್ಮಾಂಡ ಬಲಿಯನ್ನು ನೆರವೇರಿಸುವುದರಿಂದ ವಿಶೇಷವಾದ ಅನುಗ್ರಹವನ್ನು ತೆಗೆದುಕೊಳ್ಳುತ್ತಾನೆ. ಮತ್ತು ಓಂ ಕ್ಷಿಪ್ರ ವಾರಾಹಿಯೇ ನಮಃ ಅಂದರೆ ರೈತಾಪಿ ವರ್ಗದವರು ಕ್ಷಿಪ್ರ ವಾರಾಹಿಯನ್ನು ತನ್ನ ಭೂಮಿಯಲ್ಲಿ ಆರಾಧನೆಯನ್ನು ಮಾಡುವುದರಿಂದ ಇಂತಹ ಯಾವುದೇ ತೊಂದರೆಗಳಿಗೆ ಅವನು ಈಡಾಗೋದಿಲ್ಲ. ಆದ್ದರಿಂದ ರೈತಾಪಿ ವರ್ಗದವರೆಲ್ಲ ಈ ದಿನ ವಿಶೇಷವಾಗಿ ಶುಭ್ರ ವಸ್ತ್ರವನ್ನು ಧರಿಸಿ, ಅದರೊಳಗೂ ರೈತರು ತನ್ನ ವ್ಯವಸಾಯದಲ್ಲಿ ಕ್ಷೇತ್ರದಲ್ಲಿ ಈ ಪೂಜೆಯನ್ನು ಮಾಡಬೇಕಾದರೆ ಹಳದಿಯ ವಸ್ತ್ರವನ್ನು ಧರಿಸಬೇಕು. ಹಳದಿಯ ವಸ್ತ್ರವನ್ನು ಧರಿಸಿ ಸಂಜೆಯ ಕಾಲದಲ್ಲಿ ಈ ಪೂಜೆಯನ್ನು ಮಾಡಿ ಭಕ್ತಿಯಿಂದ ಶುದ್ಧ ಮನಸ್ಸಿನಿಂದ ತಾಯಿ ಕ್ಷಿಪ್ರವಾರಾಯಿ, ದಶಮಹಾವಿದ್ಯೆಯಲ್ಲಿ ತಾಂತ್ರಿಕ ರೀತಿಯಿಂದ ಹೇಳ್ತಾರೆ, ಕ್ಷಿಪ್ರವಾರಾಯಿ ಅತ್ಯಂತ ಮಹಾ ಸುಪ್ರಸನ್ನಳು, ಮಹಾಲಕ್ಷ್ಮಿಯ ಅವತಾರ ಅವಳು. ಆಕೆಯ ಅನುಗ್ರಹದಿಂದ ನಮಗೆಲ್ಲವೂ ಸಾಧ್ಯ ಆಗುತ್ತೆ. ಆದಷ್ಟು ರೈತಾಪಿ ವರ್ಗದವರು ಈ ಕ್ಷಿಪ್ರವಾರಾಯನ್ನ ಓಂ ಕ್ಷಿಪ್ರವಾರಾಯೇ ನಮಃ ಈ ಮಹಾಮಂತ್ರವನ್ನು ಶುದ್ಧ ಮನಸ್ಸಿನಿಂದ ಜಪಿಸಿ. ನಂತರ ರೈತಾಪಿ ವರ್ಗಕ್ಕೆಲ್ಲ ಒಂದು ಕಳಕಳಿಯ ಪ್ರಾರ್ಥನೆ, ಆದಷ್ಟು ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆಯನ್ನು ಮಾಡಿ ಅತಿ ಹೆಚ್ಚು ಸಾವಯವ ಕೃಷಿಗೆ ಮನ್ನಣೆಯನ್ನು ನೀಡ್ತಾ ಹೋಗಬೇಕು. ಆಗ ರೈತನ ಸಂಕಲ್ಪಕ್ಕೆ ತಾಯಿ ವಾರಾಹಿ ಅನುಗ್ರಹವನ್ನು ಮಾಡ್ತಾಳೆ ವೀಕ್ಷಕರೇ. ಯಾಕೆಂದರೆ ನಾವು ಏನನ್ನ ಬಿತ್ತುತ್ತೀವೋ ಅದನ್ನೇ ಭೂಮಿ ತಾಯಿ ನಮಗೆ ಕೊಡ್ತಾಳೆ. ಗೊತ್ತಾಯ್ತಲ್ಲ ವೀಕ್ಷಕರೇ? ಆದಷ್ಟು ರೈತಾಪಿ ವರ್ಗ ಇನ್ನು ಮುಂದೆ ಶ್ರದ್ಧೆಯಿಂದ ನಾವು ಸಾವಯವ ಕೃಷಿಯ ಜೊತೆಗೆ ತೊಡಗಿಸಿಕೊಳ್ಳೋಣ. ಇಡೀ ದೇಶದ ಅಭಿವೃದ್ಧಿ ಮತ್ತು ಜಾಗತಿಕ ಅಭಿವೃದ್ಧಿಗೂ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಒಂದು ಕ್ರಾಂತಿಯನ್ನು ನೀಡೋಣ. ಏಕೆಂದರೆ ಮನುಷ್ಯ ಆಸೆಯನ್ನು ಪಡಲಿ, ಆದರೆ ದುರಾಸೆಗೆ ಹೋಗಬಾರದು. ಎಲ್ಲಿ ಯಾವ ದೇಶದಲ್ಲಿ ರೈತ ಮತ್ತು ಸೈನಿಕ ತೃಪ್ತಿ ಆಗಿರ್ತಾನೋ ಆ ದೇಶ ಸಂತೃಪ್ತಿ ಆಗಿರುತ್ತೆ ಅಂತಂದು ನಮ್ಮ ಶಾಸ್ತ್ರಗಳು ಹೇಳುತ್ತೆ. ಆದ್ದರಿಂದ ರೈತಾಪಿ ವರ್ಗಕ್ಕೆಲ್ಲ ಶುಭವನ್ನು ಉಂಟು ಮಾಡಲಿ ಅಂತಂದು ಈ ದಿನ ನಾವುಗಳು ಸಹ ಇಷ್ಟಕಾಮ ಈಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಆ ಭೂಮಿಯಲ್ಲಿ ಒಳ್ಳೆಯ ಫಸಲನ್ನು ಇಡೀ ನಮ್ಮ ನಾಡಿನಾದ್ಯಂತ ಇರುವ ರೈತರಿಗೆಲ್ಲ ಉತ್ತಮವಾದ ಮಳೆ ಬೆಳೆಗಳು ಬರಲಿ ಅಂತಂದೇಳಿ ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಸೋಮಾವತಿ ಅಮಾವಾಸ್ಯೆಂದು ಮನೆಯಲ್ಲಿ ಯಾವ ರೀತಿಯಿಂದ ಆರಾಧನೆಯನ್ನು ಮಾಡಬೇಕು, ನಂತರ ಈ ಸೋಮಾವತಿಯ ಅಮಾವಾಸ್ಯೆಯ ವಿಶೇಷ ಫಲಗಳು, ತಾಯಿ ಕ್ಷಿಪ್ರ ದುರ್ಗೆಯನ್ನು ಆರಾಧನೆಯನ್ನು ಮಾಡಬೇಕು ಅಂತಂದು ಹೇಳುತ್ತೆ. ಮೂಲ ನಕ್ಷತ್ರ ಸೋಮವಾರ ಬಂದಾಗ ಕ್ಷಿಪ್ರ ದುರ್ಗೆಯನ್ನು ಆರಾಧನೆಯನ್ನು ಮಾಡುವುದರಿಂದ ಯಾರಿಗೆ ರಾಹುವಿನ ತೊಂದರೆಗಳಿರುತ್ತೆ, ಶನಿಯ ದೋಷಗಳಿರುತ್ತೆ, ಅವು ಎಲ್ಲದೂ ಸಹ ಪರಿಹಾರ ಆಗಿ ಹೋಗ್ಬಿಡುತ್ತೆ ವೀಕ್ಷಕರೇ. ಆದಷ್ಟು ಈ ದಿನ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭ್ಯಂಜನ ಸ್ನಾನವನ್ನು ಮಾಡಿ ತಂದೆ ತಾಯಿಗಳಿಂದ ಮತ್ತು ಗುರುಗಳಿಂದ ವಿಶೇಷವಾದ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಈ ದಿನ ವಿಶೇಷವಾಗಿ ಮನೆಯಲ್ಲಿ ಹಳದಿಯ ವಸ್ತ್ರವನ್ನು ಧರಿಸಿ ತಾಯಿ ಕ್ಷಿಪ್ರ ದುರ್ಗೆಯನ್ನು ಆರಾಧನೆಯನ್ನು ಮಾಡುವುದರಿಂದ ಮತ್ತು ಮನೆಯನ್ನು ಪ್ರತಿಯೊಂದು ಮೂಲೆಗಳನ್ನು ಸಹ ಶುಚಿರ್ಭೂತರಾಗಿ ಗೋಮೂತ್ರದಿಂದ ಮತ್ತು ಗೋಮಯದಿಂದ ಶುದ್ಧಿಗೊಳಿಸಿ ಮನೆಯಲ್ಲೆಲ್ಲ ಧೂಪವನ್ನು ಹಾಕೋದ್ರಿಂದ ಮಹಾಲಕ್ಷ್ಮಿಯ ಆಗಮನ ಉಂಟಾಗುತ್ತೆ. ಆದಷ್ಟು ಈ ದಿನ ಮನೆಯಲ್ಲಿ ಯಾವುದೇ ಕೆಟ್ಟ ಪದಗಳನ್ನು ಬಳಸಬೇಡಿ. ಯಾವುದೇ ಮನೆಯ ಸದಸ್ಯರಿರಲಿ ಮತ್ತು ಮಕ್ಕಳಿಗೆ ಇರಲಿ, ಯಾವತ್ತೂ ಕೆಟ್ಟ ಪದಗಳನ್ನು ಮನೆಯಲ್ಲಿ ಆಡಬಾರದು. ಏಕೆಂದರೆ ಅಸ್ತು ದೇವತೆಗಳು ಇರ್ತಾರೆ. ಆದಷ್ಟು ಈ ಕೆಟ್ಟ ಪದಗಳನ್ನು ಉಪಯೋಗ ಮಾಡುವುದನ್ನು ಕಡಿಮೆ ಮಾಡುತ್ತಾ ಮಾಡುತ್ತಾ ಬರ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ. ಮತ್ತು ಆ ದಿನ ವಿಶೇಷವಾಗಿ ಕುಲದೇವರನ್ನು ಆರಾಧನೆಯನ್ನು ಮಾಡಿ ಕುಲದೇವರ ಹೆಸರಿನಲ್ಲಿ ತುಪ್ಪದ ದೀಪವನ್ನು ಈ ದಿನ ಬೆಳಗುವುದರಿಂದ ವಿಶೇಷವಾದ ಮಹಾದೇವನ ಸಮೇತ ಮುಕ್ಕೋಟಿ ದೇವತೆಗಳ ಅನುಗ್ರಹ ಉಂಟಾಗುತ್ತೆ ವೀಕ್ಷಕರೇ. ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಅನುಗ್ರಹ ಉಂಟಾಗ್ತಾ ಹೋಗುತ್ತೆ. ನಂತರ ಈ ದಿನದಲ್ಲಿ ಪುಣ್ಯ ನದಿಗಳ ಸ್ನಾನ, ಸಮುದ್ರ ಸ್ನಾನ ಮತ್ತು ಗಂಗಾ ತೀರಗಳಲ್ಲಿ ಸ್ನಾನವನ್ನು ಮಾಡುವುದರಿಂದ ವಿಶೇಷವಾದ ಪುಣ್ಯವನ್ನು ಗಳಿಸ್ತಾ ಹೋಗ್ತೀವಿ. ಈ ದಿನ ನಾವು ಮಾಡುವ ಪ್ರತಿಯೊಂದು ಪಿತೃಕಾರ್ಯಗಳಿರಲಿ ಮತ್ತು ಶ್ರಾದ್ದಾದಿ ಕರ್ಮಗಳಿಂದ ವಿಶೇಷವಾದ ಪಿತೃದೇವತೆಗಳ ಅನುಗ್ರಹವನ್ನು ನಾವು ಪಡಿತಾ ಹೋಗ್ತೀವಿ ವೀಕ್ಷಕರೇ. ಮತ್ತು ಈ ದಿನ ನಾವು ಮಾಡುವ ಗೋಪೂಜೆ ಮತ್ತು ಗೋದಾನಗಳಿರಲಿ, ಪ್ರತಿಯೊಂದು ಯಜ್ಞ ಯಾಗಾದಿಗಳು, ಅನ್ನದಾನಾದಿಗಳನ್ನು ಮತ್ತು ಗೋ ಸೇವೆಗೆ ಗೋಗ್ರಾಸಗಳನ್ನು ನೀಡುವುದರಿಂದ ಜಾತಕನಲ್ಲಿ ಉಂಟಾಗಿರುವ ಬುಧನ ತೊಂದರೆ ಮತ್ತು ಮೂಲ ನಕ್ಷತ್ರ ಇರುವುದರಿಂದ ಕೇತುವಿನ ದೋಷ, ಯಾರ ಜಾತಕದಲ್ಲಿ ನಾಗದೋಷ ಇರುತ್ತೆ ಮತ್ತು ನಾಗಶಾಪ, ಅವೆಲ್ಲದಕ್ಕೂ ಇದು ಸುಲಭವಾದ ಮುಕ್ತಿಯನ್ನು ನೀಡುತ್ತೆ ಈ ದಿನ ವಿಶೇಷವಾಗಿ ಗೋದಾನಾದಿಗಳನ್ನು ಮಾಡುವುದರಿಂದ ವೀಕ್ಷಕರೇ.
ಸೋಮಾವತಿ ಅಮಾವಾಸ್ಯೆಯಲ್ಲಿ ಸಂಧ್ಯಾಕಾಲದಲ್ಲಿ 5:20ರಿಂದ ಸಂಜೆ 8:20ವರೆಗೂ ವಿಶೇಷವಾದ ಶುಭ ಮುಹೂರ್ತದಲ್ಲಿ ತಾಯಿ ಮಹಾಲಕ್ಷ್ಮಿಯ ಸಮೇತ ಕ್ಷಿಪ್ರದುರ್ಗೆಯನ್ನು ಆರಾಧನೆಯನ್ನು ಮಾಡುವುದರಿಂದ ವಿಶೇಷವಾಗಿ ಆರ್ಥಿಕ ತೊಂದರೆ ಮತ್ತು ಮನೆಯಲ್ಲಿ ಕೆಲವೊಂದು ದುಷ್ಟಶಕ್ತಿಗಳ ಬಾಧೆ, ನಕಾರಾತ್ಮಕ ಶಕ್ತಿಗಳು, ಮನೆಯಲ್ಲಿ ಸದಾ ಕಲಹಗಳು ನಡೀತಾ ಇದ್ದಾವೆ. ಎಷ್ಟೇ ಆದ್ರೂ ಅತ್ತೆ ಸೊಸೆಗಳ ಜಗಳ ಕಮ್ಮಿ ಆಗ್ತಾ ಇಲ್ಲ ಮತ್ತು ಮಕ್ಕಳು ಹಠಮಾರಿತನವನ್ನು ಆ ಮನೆಯಲ್ಲಿ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ನೀವು ಎಷ್ಟೇ ಕೊಟ್ಟರು ಮಕ್ಕಳು ತೃಪ್ತಿ ಆಗ್ತಾ ಇರಲ್ಲ, ಹಠ ಅನ್ನೋದು ಬಿಡ್ತಾ ಇಲ್ಲ. ಏಕೆ ಕಾರಣ? ಮನೆಯಲ್ಲಿ ಕೆಲವೊಂದು ದೃಷ್ಟಿದೋಷಾದಿಗಳು ಮತ್ತು ಕೇತುವಿನ ಸಂಬಂಧಿತ ದೋಷಗಳು ಉಂಟಾದಾಗ ಮಕ್ಕಳಿಂದ ನಮಗೆ ಈ ರೀತಿಯಿಂದ ಉಪಟಳ ಉಂಟಾಗುತ್ತೆ. ಇದರಿಂದ ಅತ್ಯಂತ ತಾಯಿ ಇರಲಿ ತಂದೆ ಇರಲಿ ಮಹಾಕ್ರುದ್ಧವಾಗಿ ಹೋಗ್ಬಿಡ್ತಾರೆ ಆದಷ್ಟು. ಆದ್ದರಿಂದ ಸಂಜೆ ಕ್ಷಿಪ್ರದುರ್ಗೆಯನ್ನು ಆರಾಧನೆಯನ್ನು ಮಾಡಿ ಅಮ್ಮನಿಗೆ ವಿಶೇಷವಾಗಿ 16 ತುಪ್ಪದ ದೀಪಗಳಿಂದ ಅಲಂಕಾರವನ್ನು ಮಾಡಿ ಮತ್ತು ಆರತಿಯನ್ನು ಮಾಡುವುದರಿಂದ ಕ್ಷಿಪ್ರದುರ್ಗೆಯ ಅನುಗ್ರಹದಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳು ಪ್ರಭಾವಗೊಳ್ಳುತ್ತೆ. ಮತ್ತು ಪಾಯಸ, ಅಕ್ಕಿಯ ಪಾಯಸವನ್ನು ಮಾಡುವುದು ಮತ್ತು ಚಿತ್ರಾನ್ನ ನೈವೇದ್ಯಗಳನ್ನು ಮಾಡುವುದರಿಂದ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿಯ ಆವಾಸ ಉಂಟಾಗುತ್ತೆ. ಮತ್ತು ಈ ದಿನ ಸೋಮಾವತಿ ಅಮಾವಾಸ್ಯರಿಂದ ವಿಶೇಷವಾಗಿ ಶಿವನಿಗೆ ರುದ್ರಾಭಿಷೇಕಾದಿಗಳನ್ನು ಮಾಡುವುದರಿಂದ ನಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರ್ತಾ ಹೋಗುತ್ತೆ. ಸೋಮಾವತಿ ಅಮಾವಾಸ್ಯೆಯ ವಿಶೇಷವೇ ಮಹಾಶಿವನ ಆರಾಧನೆಯನ್ನು ಮಾಡುವುದರಿಂದ ಸಮಸ್ತ ರಾಹುದೋಷ ನಿವಾರಣೆ ಆಗೋಗ್ಬಿಡುತ್ತೆ ವೀಕ್ಷಕರೇ. ಆದ್ದರಿಂದ ವಿಶೇಷವಾಗಿ ರುದ್ರಾಭಿಷೇಕ ಮತ್ತು ಶಿವನ ಆರಾಧನೆ, ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ವಾದಿಗಳನ್ನು ದಾನವನ್ನು ಮಾಡುವುದು, ಆದಷ್ಟು ಬಡಬಗ್ಗರಿಗೆ ಮತ್ತು ವೃದ್ಧರಿಗೆ ಸಹಾಯಾದಿಗಳನ್ನು ಈ ದಿನ ನಾವು ಮಾಡುವುದರಿಂದ ವಿಶೇಷವಾದ ಫಲವನ್ನು ತೆಗೆದುಕೊಳ್ತೀವಿ. ಇದು ಯಾವುದೂ ನನ್ನ ಕೈನಲ್ಲಿ ಸಾಧ್ಯ ಆಗ್ತಾ ಇಲ್ಲ ಗುರುಗಳೇ, ನಾನು ಏನನ್ನ ಮಾಡಬೇಕು ಅಂತಂದರೆ, ನೀನು ಸುಲಭವಾಗಿ ಈ ಸೋಮಾವತಿಯ ಅಮಾವಾಸ್ಯೆಯ ವಿಶೇಷ ಫಲವನ್ನು ತೆಗೆದುಕೊಳ್ಳಬೇಕು ಅಂತಂದರೆ ನಿನ್ನ ಕೈನಲ್ಲಿ ಕಿಂಚಿತ್ತಾದ್ರೂ ಜಲವನ್ನು ಬಿಲ್ವ ವೃಕ್ಷಕ್ಕೆ ಸಮರ್ಪಣೆಯನ್ನು ಮಾಡು. ಇಷ್ಟೆಲ್ಲ ಕಾರ್ಯಗಳನ್ನು ನನ್ನ ಕೈಯಿಂದ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದ್ರೂ ಬಿಲ್ವ ವೃಕ್ಷಕ್ಕೆ ಜಲವನ್ನು ನೀಡುವುದರಿಂದ ವಿಶೇಷವಾಗಿ ನಮಗೆ ಪಂಚಭೂತಗಳ ಅನುಗ್ರಹ ನಮಗೆ ಉಂಟಾಗುತ್ತೆ. ಪಂಚಭೂತಗಳ ಅನುಗ್ರಹ ಯಾರಿಂದ ಉಂಟಾಗುತ್ತೆ ಅಂದರೆ ಸಾಕ್ಷಾತ್ ಆದಿಯೋಗಿ ಮಹಾದೇವನ ಅನುಗ್ರಹ ನಮ್ಮ ಮೇಲೆ ಪ್ರಸನ್ನವಾಗುತ್ತೆ. ಆ ಬಿಲ್ವ ವೃಕ್ಷದ ಸಮೀಪದಲ್ಲಿ ಕುಳಿತುಕೊಂಡು ಚಿನ್ಮುದ್ರೆಯನ್ನ, ಆಧ್ಯಾತ್ಮಿಕ ಸಾಧನೆಯನ್ನ ಯಾರು ಮಾಡ್ತೀರಾ ಅಂತೀರೋ ಅವರು ಚಿನ್ಮುದ್ರೆಯನ್ನ ಚಿನ್ಮುದ್ರೆಯನ್ನು ಬಳಸಿ ಆ ದಿನ ಬ್ರಾಹ್ಮಿ ಮುಹೂರ್ತ ಮತ್ತು ಸಂಧ್ಯಾಕಾಲದಲ್ಲಿ ವಿಶೇಷವಾಗಿ ನೀವು 45 ನಿಮಿಷಗಳನ್ನು ಕುಳಿತುಕೊಂಡು ನಾವು ತಿಳಿಸಿರುವ ಓಂ ಕ್ಷಿಪ್ರದುರ್ಗಾಯೇ ನಮಃ ಈ ಮಹಾಮಂತ್ರವನ್ನು ಸ್ಮರಣೆಯನ್ನು ಮಾಡಿ ಆ ಬಿಲ್ವ ವೃಕ್ಷದ ಸಮೀಪದಲ್ಲಿ ಜಪವನ್ನು ಮಾಡುವುದರಿಂದ ನಿಮ್ಮಲ್ಲೇ ಸಕಾರಾತ್ಮಕ ಶಕ್ತಿ, ಆ ಪ್ರಭೆ, ಔರ ಅಂತಂದು ನಾವು ಹೇಳ್ತೀವಿ, ಆ ಔರ ತುಂಬ ಜಾಗೃತಿಗೊಳ್ಳುತ್ತೆ ಮತ್ತು ವಿಶೇಷವಾಗಿ ಶುದ್ಧೀಕರಣಗೊಳ್ಳುತ್ತೆ ವೀಕ್ಷಕರೇ. ಆ ಪ್ರಭೆ ಔರ ಅಂತಂದು ಅದು ಶುದ್ಧೀಕರಣಗೊಳ್ಳುತ್ತಾ ಹೋಗುತ್ತೆ. ಆದಷ್ಟು ನಾವು ಈ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಯಾರ್ಯಾರು ಇರ್ತೀರೋ ಅವರೆಲ್ಲರೂ ಸಹ ಈ ಸುಲಭ ಪರಿಹಾರಗಳನ್ನು ಮಾಡುವುದರಿಂದ ವಿಶೇಷ ಫಲಗಳನ್ನು ಪಡಿತಾ ಹೋಗ್ತೀರಾ. ಇನ್ನು ಉದ್ಯೋಗ ಸ್ಥಳಗಳಲ್ಲಿರಲಿ, ಇನ್ನು ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳಲ್ಲಿ ಅನೇಕ ಸಿಬ್ಬಂದಿಗಳ ಕೊರತೆ ಉಂಟಾಗ್ತಾ ಇರುತ್ತೆ. ಇನ್ನು ಕಂಪನಿಗಳು, ಬಿಸ್ನೆಸ್ ಫೀಲ್ಡ್ನಲ್ಲಿ, ಇಂಡಸ್ಟ್ರಿಗಳಲ್ಲಿ ಎಷ್ಟೇ ದುಡಿದ್ರೂ ಸಹ ಮತ್ತೆ ತಿಂಗಳಾನುಗಟ್ಟಲೆ ಮತ್ತೆ ಜಾಸ್ತಿ ಎಕ್ಸ್ಪೆನ್ಸಸ್ಸೇ ಉಂಟಾಗ್ತಾ ಇರುತ್ತೆ. ಅಂಥವರು ಈ ಸೋಮಾವತಿಯ ಅಮಾವಾಸ್ಯೆಯ ಸಂಧ್ಯಾಕಾಲದಲ್ಲಿ ತನ್ನ ಫ್ಯಾಕ್ಟ್ರಿ ಇರಲಿ ಮತ್ತು ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳನ್ನು ಶುದ್ಧೀಕರಣಗೊಳಿಸಿಕೊಂಡು ಅಲ್ಲೆಲ್ಲ ಶುಭ್ರವಾಗಿ ಧೂಪಾದಿಗಳನ್ನು ಹಾಕಿ ವಿಶೇಷವಾಗಿ ಒಂದು 11 ಜನಕ್ಕಾದ್ರೂ ಅನ್ನದಾನಾದಿಗಳನ್ನು ನೀವು ಆ ಕ್ಷೇತ್ರದಲ್ಲಿ ನೆರವೇರಿಸಿ ವಸ್ತ್ರದಾನಾದಿಗಳನ್ನು ಮಾಡುವುದರಿಂದ, ಅವರ ಆಶೀರ್ವಾದಗಳನ್ನು ತೆಗೆದುಕೊಳ್ಳುವುದರಿಂದ ವಿಶೇಷವಾದ ಫಲವನ್ನು ನೀವು ಪಡಿತಾ ಹೋಗ್ತೀರಾ. ಆ ವ್ಯವಹಾರ ಕ್ಷೇತ್ರದಲ್ಲಿ ಉಂಟಾಗಿರುವ ದೃಷ್ಟಿದೋಷಾದಿಗಳನ್ನು ನಿವಾರಿಸ್ತಾ ಹೋಗ್ತೀರಾ. ಈ ಸುಲಭ ಪರಿಹಾರವನ್ನು ಪ್ರತಿಯೊಬ್ಬರೂ ಮಾಡಿ ನೋಡಿ, ನಿಮಗೆಲ್ಲರಿಗೂ ಶುಭವೇ ಉಂಟಾಗುತ್ತೆ ಅಂತಂದು ತಿಳಿಸ್ತಾ ಇದ್ದೀವಿ. ಸುಪ್ರಸಿದ್ಧ ನಟರು ಆದ ನಮ್ಮ ಕರ್ನಾಟಕದ ಹೆಮ್ಮೆಯ ಶ್ರೀನಾಥ್ ಅವರು ತಮ್ಮ ಆರೋಗ್ಯದಲ್ಲಿ ವಿಶೇಷವಾದ ಕಾಳಜಿಯನ್ನು ಈ 2025ರಲ್ಲಿ ವಹಿಸತಕ್ಕದ್ದು. ಕಾಲಜ್ಞಾನದ ಪ್ರಕಾರ ಅವರ ಗ್ರಹಗತಿಗಳಲ್ಲಿ ಕೆಲವೊಂದು ಹೃದಯ ಸಂಬಂಧಿತ ರೋಗಗಳು ಮತ್ತು ಹೊಟ್ಟೆಗೆ ಸಂಬಂಧಿತ ರೋಗಗಳು ಸಹ ಕಾಣ್ತಾ ಇರೋದ್ರಿಂದ ಅವರು ವಿಶೇಷವಾದ ಕಾಳಜಿಯನ್ನು ವಹಿಸುವುದು ಮತ್ತು ಧ್ಯಾನ ಯೋಗಾದಿಗಳಲ್ಲಿ ಅತ್ಯಂತ ಹೆಚ್ಚಿನ ಸಮಯವನ್ನು ಅವರು ಕಳೆಯೋದ್ರಿಂದ ಶಕ್ತಿಯನ್ನು ಪಡಿತಾ ಹೋಗ್ತಾರೆ. ಅವರ ಸೇವೆ ನಮ್ಮೆಲ್ಲರಿಗೂ ಬೇಕಾಗಿರುವುದರಿಂದ ನಾವುಗಳೆಲ್ಲರೂ ಸಹ ಅವರ ಆರೋಗ್ಯಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡೋಣ. ಅವರಿಗೆ ವಿಶೇಷವಾದ ದೀರ್ಘಾಯುಷ್ಯ ಪ್ರಾಪ್ತಿಯಾಗಲಿ ಅಂತಂದು ಶ್ರೀಮಠದಿಂದಲೂ ಸಹ ಆಶೀರ್ವಾದವನ್ನು ಮಾಡ್ತಾ ಇದ್ದೀವಿ. ಈ 2025ರಲ್ಲಿ ಅದರಲ್ಲೂ ಆಗಸ್ಟ್ 18ರವರೆಗೂ ಸಹ, 2025 ಆಗಸ್ಟ್ 18ರವರೆಗೂ ಎ ಇಂದ ಪ್ರಾರಂಭವಾಗುವ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ತಮ್ಮ ವ್ಯವಹಾರದಲ್ಲಿ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಕೌಟುಂಬಿಕ ಕ್ಷೇತ್ರದಲ್ಲಿ ವಿಶೇಷವಾದ ಜಾಗರೂಕತೆಯನ್ನು ವಹಿಸುವುದು ಸೂಕ್ತ. ಅತ್ಯಂತ ಯಾರೇ ಇರಲಿ, ಪ್ರಸಿದ್ಧ ವ್ಯಕ್ತಿಗಳಿರಲಿ ಮತ್ತು ಕಲಾ ರಂಗದಲ್ಲಿರಲಿ, ಕಲಾವಿದರಿರಲಿ, ಪ್ರತಿಯೊಬ್ಬರೂ ಸಹ ಮತ್ತು ವಿಶೇಷವಾದ ರಾಜಕೀಯ ವ್ಯಕ್ತಿಗಳಿರಲಿ, ಎಲ್ಲರೂ ಸಹ ರಾಜಕೀಯ ವ್ಯಕ್ತಿಗಳಿರಲಿ ಮತ್ತು ಅತಿ ಹೆಚ್ಚಾಗಿ ಸಾಮಾನ್ಯ ವ್ಯಕ್ತಿಗಳೇ ಇರಲಿ, ಪ್ರತಿಯೊಬ್ಬರೂ ಸಹ ಎ ಇಂದ ಪ್ರಾರಂಭವಾಗುವವರು ಪ್ರತಿಯೊಂದು ಕ್ಷೇತ್ರದಲ್ಲಿ ಮತ್ತು ತಾವು ಸಂಚಾರ ಮಾಡುವಾಗ ಇರಲಿ, ಪ್ರತಿಯೊಂದು ಇದರೊಳಗೂ ಜಾಗರೂಕತೆಯಿಂದ ನೀವು ಇದ್ದಾಗ ಬರುವ ಅಪಾಯಗಳಿಂದ ಪಾರಾಗ್ತೀರಾ ವೀಕ್ಷಕರೇ. ಆದಷ್ಟು ಪ್ರತಿಯೊಬ್ಬರೂ ಇದನ್ನು ಗಮನದಲ್ಲಿಟ್ಟು ಎಚ್ಚರಿಕೆಯಿಂದ ನೀವು ನಡೆದರೆ ಖಂಡಿತ ಬರುವ ಅಪಾಯಗಳಿಂದ ಪಾರಾಗಲಿ ಅಂತಂದೇಳಿ ಶ್ರೀಮಠದಿಂದಲೇ ಆಶೀರ್ವಾದವನ್ನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಹ ಶುಭವೇ ಉಂಟಾಗಲಿ. ಸೋಮಾವತಿಯ ಅಮಾವಾಸ್ಯೆಂದು ನಾವುಗಳೆಲ್ಲರೂ ಆ ಪರಮಾತ್ಮನಲ್ಲಿ ಏನಪ್ಪ ಅಂತಂದು ಪ್ರಾರ್ಥನೆಯನ್ನು ಮಾಡೋಣ ವೀಕ್ಷಕರೇ. ಎಲ್ಲರೂ ಒಟ್ಟಾಗಿ ನಾವು ಏನನ್ನ ಕೇಳೋಣ? ಪ್ರತಿಯೊಬ್ಬರೂ ಸಹ ಈ ದಿನ ನಿಮ್ಮಗಳಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ನಾವುಗಳು ರಚಿಸಿದ್ದೇವೆ ಈ ದಿನ. ಏನಪ್ಪ ಅಂತಂದರೆ, ಹೇ ಪರಮಾತ್ಮನೇ, ನಮ್ಮಗಳ ಚಂಚಲವಾದ ಬಹಿರ್ಮುಖವಾದ ಮನಸ್ಸನ್ನು ಸದಾ ಶಾಂತವಾಗಿರುವಂತೆ ಮಾಡು, ಸದಾ ತೃಪ್ತಿಯಾಗಿರುವಂತೆ ಮಾಡು, ಮಂಗಳಮಯವಾಗಿರುವಂತೆ ಮಾಡು, ಅಂತರ್ಮುಖಿಯಾಗಿ ಸದಾ ಆತ್ಮನಲ್ಲಿಯೇ ಸ್ಥಿರವಾಗಿರುವಂತೆ ಮಾಡು ಎಂದು ಆ ಭಗವಂತನನ್ನ ಭಕ್ತಿಯಿಂದ ಈ ದಿನ ಪ್ರಾರ್ಥನೆಯನ್ನ ಮಾಡೋಣ. ಈ ಸೋಮಾವತಿ ಅಮಾವಾಸ್ಯೆಯಂದು ವಿಶೇಷವಾಗಿ ಶ್ರೀಪೀಠದಲ್ಲಿ ರುದ್ರಹೋಮಾದಿಗಳು ಮತ್ತು ತಾಯಿ ತ್ರಿಪುರ ಭೈರವಿಯ ಮಹಾಯಾಗವನ್ನು ಸಮಸ್ತ ಭಕ್ತಾದಿಗಳ ಅಭಿವೃದ್ಧಿಗೋಸ್ಕರ, ಸಮಸ್ತ ನಾಡಿನ ಅಭಿವೃದ್ಧಿಗೋಸ್ಕರ ವಿಶೇಷವಾದ ಪ್ರಾರ್ಥನೆಯನ್ನು ಸಹ ನಾವುಗಳು ಹಮ್ಮಿಕೊಂಡಿದ್ದೇವೆ. ಸಮಸ್ತ ನಮ್ಮ ಪವರ್ ಟಿವಿಯ ಸಮೇತ ಸಮಸ್ತ ನಾಡಿನೆಲ್ಲೆಡೆಗೆ ತಾಯಿ ತ್ರಿಪುರ ಭೈರವಿ ಸಮೇತ ಇಷ್ಟಕಾಮೇಶ್ವರಿ ಪರಮದಯಾಳುವಾದ ಶ್ರೀ ಸಿದ್ಧಲಿಂಗೇಶ್ವರರು ನಿಮ್ಮೆಲ್ಲರಿಗೂ ಅಷ್ಟೈಶ್ವರ್ಯಗಳನ್ನು ನೀಡಿ ಪರಮಸುಖ ಶಾಂತ್ಯಾದಿಗಳನ್ನು ಅನುಗ್ರಹಿಸಲಿ ಅಂತಂದು ಶುಭಾಶೀರ್ವಾದವನ್ನು ನೀಡುತ್ತಾ ಓಂ ನಮಃ ಶಿವಾಯ.